ಈ ನಮ್ಮ ವಿಶ್ವವಿದ್ಯಾನಿಲಯದ sports ಪೆವಿಲಿಯನ್ ಮುಂದ್ಗಡೆ ಇದ್ದಂಥ ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ ಸೌಲಭ್ಯ ಇದೆಯಲ್ಲ, ಇದನ್ನು ಸಮರ್ಥವಾಗಿ ಬಳಸ್ಕೊಳ್ಳೋದು ಸ್ವಲ್ಪ ಕಷ್ಟ ಆಯಿತು. ಯಾಕೆಂದರೆ ಕ್ರಿಕೆಟ್ ಕೂಡ ಹೆಚ್ಚೆಚ್ಚು ಪ್ರಚಾರಕ್ಕೆ ಬಂತು, ಬೇಕಾದಷ್ಟು ಕ್ರಿಕೆಟ್ ಮ್ಯಾಚ್ಗಳು ನಡೀತಾ ಇದ್ದು. ಹೀಗಾಗಿ ಆ ಕ್ರಿಕೆಟು ಪಂದ್ಯಗಳು ನಡೆಯುವಾಗ ಈ ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ sports ತರಬೇತಿ ಕಷ್ಟ ಆಗ್ತಾಯಿತ್ತು. ಅದಕ್ಕೋಸ್ಕರ ನಮ್ಮ Mysuru University Department of Physical Education ಒಂದು ಆಲೋಚನೆ ಮಾಡಿ ಈ ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ ಸ್ಪೋರ್ಟ್ಸ್ಗೆ ಒಂದು ಪ್ರತ್ಯೇಕವಾಗಿರತಕ್ಕಂಥ ಒಂದು ಸೌಲಭ್ಯನ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ವಿಚಾರ ಮಾಡಿದಾಗ, University administrative building Crawford Hall ಇದೆಯಲ್ಲ, ಅದರ ಮುಂಭಾಗದಲ್ಲಿ ಒಂದು ಸ್ಪೇಷಿಯಸ್ ಆಗಿರ್ತಕ್ಕಂಥ ಜಾಗ ಇತ್ತು. ಅದು ನಮ್ಮ ಯುವರಾಜ ಕಾಲೇಜಿನ ಆಟದ ಮೈದಾನ ಆಗಿತ್ತು. ನಾವೆಲ್ಲ ಖೋ ಖೋ ಅಲ್ಲೇ ಪ್ರಾಕ್ಟೀಸ್ ಮಾಡ್ತಾಯಿದ್ವಿ, ಸಾಫ್ಟ್ಬಾಲ್ ಕೂಡ ಅಲ್ಲೇ ಆಡ್ತಾಯಿದ್ವಿ. ಅದನ್ನು ಟ್ರ್ಯಾಕ್ ಮಾಡ್ಬೋದಾ ನೋಡಿ ಅಂತ ಅಂದ್ಬಿಟ್ಟು ಹೇಳಿದ ಮೇರೆಗೆ ನಾವು ಅದನ್ನೆಲ್ಲ ಅಳತೆ ಮಾಡಿ ಕಡೆಗೆ ಹಾಕ್ಬೋದು ಟ್ರ್ಯಾಕನ್ನ, ಆದರೆ ಪ್ರೇಕ್ಷಕರಿಗೆ ಸಾಕಷ್ಟು ಅವಕಾಶ ಆಗೋದಿಲ್ಲ, ಮತ್ತು ವಾರ್ಮಿಂಗ್ ಅಪ್ ಏರಿಯಾ ತುಂಬ ಕಡಿಮೆ ಆಗ್ತದೆ ಅಂತಂದ್ಬಿಟ್ಟು ಅವರಿಗೆ ವರದಿಯನ್ನು ಕೊಟ್ವಿ. ಆದ್ರೂ ಕೂಡ ಆ ಕ್ರಿಕೆಟ್ನ ಒತ್ತಡ ಜಾಸ್ತಿ ಆದ್ದರಿಂದ ಇಲ್ಲ track and field sports suffer ಆಗುತ್ತೆ ಎರಡೂ ಒಟ್ಟಿಗೆ ಇಟ್ಕೊಂಡ್ರೆ, ಜೊತೆಗೆ ಇದು 4 ಸ್ಟ್ರೈಟು 4 ಕರ್ವ್ ಇರೋದು ಬೇಡ, 2 ಸ್ಟ್ರೈಟ್ಸು 2 ಕರ್ವ್ಸ್ ಟ್ರ್ಯಾಕ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ನಿರ್ಧಾರಕ್ಕೆ ಬಂದರು. ಅದರ ಪ್ರಕಾರ ಕ್ರಾಫರ್ಡ್ ಹಾಲ್ ಮುಂದ್ಗಡೆ ಇದ್ದಂಥ ಗ್ರೌಂಡ್ಗೆ ಓವಲ್ ಗ್ರೌಂಡ್ ಅಂತ ಕರೀತಾ ಇದ್ದಿದ್ದು, ಅದು ಶೇಪ್ ಓವಲ್ ಇದ್ದಿದ್ದರಿಂದ 1982ನೇ ಇಸ್ವಿನಲ್ಲಿ ಅಲ್ಲಿ ಒಂದು 400 ಮೀಟರ್ ಟ್ರ್ಯಾಕನ್ನು ಹಾಕಿದ್ವಿ. ಅದು ಸಿಂಡರ್ ಟ್ರ್ಯಾಕು. ಬಹುಶಃ ಇನ್ನೆಲ್ಲೂ ಸಿಂಡರ್ ಟ್ರ್ಯಾಕ್ ಇಲ್ಲ ಮೈಸೂರಿನಲ್ಲಿ, ಅದು ಒಂದೇ ಇರೋದು. ಯಾಕೆ ಸಿಂಡರ್ ಟ್ರ್ಯಾಕ್ ಮಾಡಿದ್ವಿ ಅಂದರೆ ಸ್ವಲ್ಪ ಕಂಫರ್ಟ್ ಇರ್ತದೆ ಅಂತ ಅಂದ್ಬಿಟ್ಟು, ಹಾರ್ಡ್ ಆಗೋದಿಲ್ಲ ಅಂತ ಅಂದ್ಬಿಟ್ಟು. ಇದನ್ನು ನಾವು ಸಿಂಥೆಟಿಕ್ ಟ್ರ್ಯಾಕ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ವಿ. ಆದರೆ ವಿಶ್ವವಿದ್ಯಾಲಯದ ಆಡಳಿತ ಅಧಿಕಾರಿಗಳ ಮಟ್ಟದಲ್ಲಿ ಅಲ್ಲಿವರೆಗೂ ಹೋಗಿ ಅದು ಯಾಕೋ ಅಲ್ಲೇ ಸ್ಥಗಿತಗೊಂಡಿದೆ. ಅದಕ್ಕೆ ಹಣ ಸ್ಯಾಂಕ್ಷನ್ ಆಗಿದ್ದು ಕಡೆಗೆ ಯಾಕೋ ಅದನ್ನು ಕೈ ಬಿಟ್ಟಿದ್ದಾರೆ. ಆದರೆ 2 ಸ್ಟ್ರೈಟ್ಸು 2 ಕರ್ವ್ಸು ಒಳ್ಳೆಯ ಟ್ರ್ಯಾಕ್ ಆಗಿದೆ ಅದು. ಈಗ ಎಲ್ಲ ಅಥ್ಲೆಟಿಕ್ ಸ್ಪರ್ಧೆಗಳು, ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ ಸ್ಪರ್ಧೆಗಳು ಅಲ್ಲೇ ನಮ್ಮ ಎಲ್ಲ ನಡೀತವೆ. ಇದಾದಮೇಲೆ karnataka ಸರ್ಕಾರದವರು sports ಹಾಸ್ಟೆಲ್ಸನ್ನು ಶುರು ಮಾಡಬೇಕು ಅಂತ ಹೊರಟಾಗ ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ ಸ್ಪೋರ್ಟ್ಸ್ಗೆ ನಮ್ಮದೇ ಒಂದು ಸೌಲಭ್ಯ ಇಟ್ಕೊಳ್ಳೋದು ಒಳ್ಳೆಯದು, ವಿಶ್ವವಿದ್ಯಾನಿಲಯದ ಗ್ರೌಂಡು ಸಾಕಾಗೋದಿಲ್ಲ ಅಭ್ಯಾಸಕ್ಕೆ ಅಂತ ಅಂದ್ಬಿಟ್ಟು ಹೇಳಿ ನಜರ್ಬಾದ್ನಲ್ಲಿ ಚಾಮುಂಡಿ ವಿಹಾರ್ ಸ್ಟೇಡಿಯಂ ಅಂತಕ್ಕಂಥದ್ದನ್ನು ಅಲ್ಲಿ ಕ್ರಿಯೇಟ್ ಮಾಡಿ, ಅದು ಮೊದಲು ಗ್ರಾವೆಲ್ ಗ್ರೌಂಡ್ ಆಗಿತ್ತು, ಗ್ರಾಸ್ ಕವರ್ಡು. ಆಮೇಲೆ ಅದನ್ನು ಈಗ ಸಿಂಥೆಟಿಕ್ ಟ್ರ್ಯಾಕ್ ಆಗಿ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಇನ್ನೊಂದು ಸಿಂಥೆಟಿಕ್ ಟ್ರ್ಯಾಕು ಇನ್ಫೋಸಿಸ್ನಲ್ಲಿದೆ. ಆ ಇನ್ಫೋಸಿಸ್ನಲ್ಲಿರ್ತಕ್ಕಂಥ ಸಿಂಥೆಟಿಕ್ ಟ್ರ್ಯಾಕು ಅದು ಆ ಇನ್ಫೋಸಿಸ್ ಉದ್ಯೋಗಿಗಳಿಗೆ ಮಾತ್ರ ದೊರೀತದೆ. ಆದ್ದರಿಂದ ಈಗ ಸದ್ಯಕ್ಕೆ ಸಿಂಥೆಟಿಕ್ ಟ್ರ್ಯಾಕ್ ಇರ್ತಕ್ಕಂಥದ್ದು ಅವರಲ್ಲಿ ಮಾತ್ರ, ಚಾಮುಂಡಿ ವಿಹಾರ್ ಗೌರ್ಮೆಂಟ್ನಲ್ಲಿ. ವಿಜಯನಗರದಲ್ಲಿ ಒಂದು ಸೌಲಭ್ಯ ಇದೆ. ಅಲ್ಲಿಗೆ ಒಂದು ಪ್ರಪೋಸಲ್ ಇತ್ತು, ಒಂದು ಟ್ರ್ಯಾಕನ್ನು ಮಾಡಬೇಕಂತ, ಅದು ಹಾಗೆ ಉಳಿದೋಗ್ಬಿಟ್ಟಿದೆ.